ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JSGnanHubಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಒಂದರಲ್ಲಿರುವ ಅತ್ಯಂತ ಕೊನೆಯ ಪಾಠವಾಗಿದ್ದಂತಹ ನಾನು ಮತ್ತು ಹುಂಚಿಮರ ಈ ಪಾಠದ ಎಕ್ಸ್ಪ್ಲನೇಷನನ್ನು ತಿಳ್ಕೊಳ್ಳೋಣ. ಈ ಪಾಠದ ಕತೆ ಏನು, ಏನು ಕಾನ್ಸೆಪ್ಟು ಅನ್ನೋದನ್ನು ಬೇಗ ಬೇಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋವನ್ನು ವಾಚ್ ಮಾಡಿ. ನಾನು ಮತ್ತು ಹುಂಚಿಮರ ಈ ಪಾಠವನ್ನು ಬರೆದವರು ಗುರುಸಿದ್ದಯ್ಯ ಹುಚ್ಚಯ್ಯ ಹನ್ನೆರಡು ಮಠ ಇವರು. ಇವರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. ಶ್ರೀ ಗುರುಸಿದ್ದಯ್ಯ ಹುಚ್ಚಯ್ಯ ಹನ್ನೆರಡು ಮಠ ಅವರು ಸಾವಿರದ ಒಂಬೈನೂರ ನಲವತ್ತು ಮಾರ್ಚ್ ಹದಿಮೂರರಂದು ಹುಬ್ಬಳ್ಳಿಯಲ್ಲಿ ಜನಿಸಿದರು. ತಂದೆ ಇವರ ತಂದೆ ಹುಚ್ಚಯ್ಯ ಮತ್ತು ತಾಯಿ ಅನ್ನಪೂರ್ಣಮ್ಮನವರು. ಇವರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿ ಪಡೆದವರು. ಇವರು ಇಳಕಲ್ಲಿನ ಶ್ರೀ ವಿಜಯ ಮಹಾಂತೇಶ್ವರ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ನಿರ್ವ ಕಾರ್ಯನಿರ್ವಹಿಸಿದರು. ಕನ್ನಡ ಟೀಚರ್ ಆಗಿದ್ದರು. ಕವನ, ಕತೆ, ನಾಟಕ, ಕಾದಂಬರಿ, ವಿಡಂಬನೆ, ವಿನೋದ, ಸಂಪಾದನೆ, ವ್ಯಕ್ತಿ ಚಿತ್ರಣ ಇತ್ಯಾದಿ ಎಂಬತ್ತು ಪುಸ್ತಕಗಳನ್ನು ಇವರ ಬರೆದಿದ್ದಾರೆ. ಅವುಗಳಲ್ಲಿ ಸೋಮ ಸಾಕ್ಷ ಸಾಕ್ಷಾತ್ಕಾರ, ಪಂಚಾರತಿ, ಮಹಾತಪಸ್ವಿ, ಬಂಡೆದ್ದ ಬಾರಕೋಲು, ಹೋಳಿ ಮುಂತಾದ ಕೃತಿಗಳು ಸೇರಿದೆ. ಮತ್ತು ಇವರ ಮಹಾತಪಸ್ವಿ ಮತ್ತು ಹೋಳಿ ಮುಂತಾದ ಕೃತಿಗಳನ್ನು ಚಲನಚಿತ್ರಗಳನ್ನಾಗಿ ಇವು ಫೀಚರ್ ಫಿಲ್ಮ್ಸ್ ಆಗಿ ಕೂಡ ಪ್ರಸಿದ್ಧಿಯನ್ನು ಪಡೆದಿದೆ. ಪ್ರಸ್ತುತ ಕಥೆಯನ್ನು ಕನಕಾಂಬರಿಯೊಂದಿಗೆ ಕಂಪಿನ ಪಯಣ, ಈ ಪಾಠವನ್ನು ಕನಕಾಂಬರಿಯೊಂದಿಗೆ ಕಂಪಿನ ಪಯಣ ಅನ್ನುವಂತಹ ಸಣ್ಣ ಕಥೆಗಳು ಅನ್ನುವ ಒಂದು ಕವಲನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಯಾವ್ದು ಹೇಳಿ? ಕನಕಾಂಬರಿಯೊಂದಿಗೆ ಕಂಪಿನ ಪಯಣ ಅನ್ನೋ ಸಂಕ ಕವನ ಸಂಕಲನ ಸಣ್ಣ ಕಥೆಗಳ ಸಂಕಲನದಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಬನ್ನಿ, ಈ ಪಾಠದಲ್ಲಿ ನಮ್ಮ ಕೃತಿಕಾರರು ಏನು ಹೇಳಲಿಕ್ಕೆ ನಮಗೆ ಏನು ಹೇಳ್ತಿದ್ದಾರೆ ನೋಡೋಣ. ನಾನು ಮತ್ತು ಹುಂಚಿಮರ ಪ್ರವೇಶ. ಅನೇಕ ಬಗೆಯ ಮೂಢನಂಬಿಕೆಗಳು ನಮ್ಮ ನಡುವೆ ಬೀಡು ಬಿಟ್ಟಿದೆ. ನಾವು ನಂಬಿಕೆಗಳ ಜೊತೆಗೆ ಮೂಢನಂಬಿಕೆಗಳನ್ನು ಕೂಡ ಇಟ್ಕೊಂಡಿದ್ದೀವಿ. ಇದರಲ್ಲಿ ಬಹಳ ರೀತಿಯ ಮೂಢನಂಬಿಕೆಗಳು ಇದೆ.
ಮೂಢನಂಬಿಕೆಗಳು ಅಂದರೆ ಅವೈಜ್ಞಾನಿಕ, ಸೈಂಟಿಫಿಕ್ ಅಲ್ದಲ್ಲೇ ಇರುವಂಥದ್ದು, ಅರ್ಥನೇ ಇಲ್ದಲ್ಲೇ ಇರುವಂಥ ನಂಬಿಕೆಗಳು ಅಂತ. ಆ ನಿಮಿತ್ತವಾಗಿ ನಾವು ಮಾಡಬಾರದ ಕೆಲಸಗಳನ್ನು ಈ ರೀತಿ ನಂಬಿಕೆಗಳಿಂದ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಅದನ್ನು ಕೂಡ ಮಾಡ್ತೀವಿ. ಮೊದಲಿಂದ ನಡೆಸ್ಕೊಂಬಂದಿದ್ರು ಅಥವಾ ಈ ಥರ ನಂಬಿಕೆಗಳು ನಮ್ಮ ಮನಸ್ಸಿನಲ್ಲಿದೆ, ನಾವೇನು ಮಾಡ್ತೀವಿ, ಏನು ಮಾಡಬಾರ್ದು ಅದನ್ನು ಸಹ ಮಾಡ್ತೀವಿ. ಪರಿಸರ ನಾಶ ಮಾಡುತ್ತೇವೆ, ಯಾವುದೇ ವೈಜ್ಞಾನಿಕ ಸತ್ಯವನ್ನು ಕಂಡುಕೊಳ್ಳಲು ಪ್ರಯತ್ನಿಸುವುದಿಲ್ಲ. ಈ ರೀತಿಯ ಮೂಢ ನಂಬಿಕೆಗಳಿಂದ ನಾವು ಪರಿಸರವನ್ನು ನಾಶ ಮಾಡಿಬಿಡ್ತೀವಿ. ಮತ್ತು ಇದರಲ್ಲಿ ಯಾವುದೇ ರೀತಿ ವೈಜ್ಞಾನಿಕ ಸೈಂಟಿಫಿಕ್ ಯಾವುದು ರೀಸನ್ಸೇ ಇರಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೂ ಹೋಗೋದಿಲ್ಲ. ಯಾರೋ ಹೇಳಿದ ಯಾವುದೋ ಮಾತಿಗೆ ಏನೋ ಅರ್ಥ ಕಲ್ಪಿಸುವ ಜನರಿಂದ ಎಂತೆಂತಹ ಅನಾಹುತಗಳು ಆಗಿಬಿಡುತ್ತವೆ ಎಂಬುದನ್ನು ಕುರಿತು ಎಚ್ಚರಿಕೆ ನೀಡುವುದು ಪ್ರಸ್ತುತ ಪಾಠ. ಯಾರೋ ಹೇಳಿದ್ರು ಅಂತ ಹೇಳಿಬಿಟ್ಟು ಕಣ್ಮುಚ್ಕೊಂಡು ನಾವು ನಂಬಿಡ್ತೀವಿ. ಇದರಿಂದ ಯಾವ ರೀತಿ ಅನಾಹುತಗಳಾಗುತ್ತೆ ಅನ್ನೋದನ್ನು ನಾನು ಮತ್ತು ಹುಂಚಿ ಮರ ಅನ್ನುವ ಪಾಠದಲ್ಲಿ ಬಹಳ ಸುಂದರವಾಗಿ ನಮಗೆ ಅರ್ಥ ಮಾಡಿಕೊಟ್ಟಿದ್ದಾರೆ ಮಕ್ಕಳೇ. ನೋಡೋಣ. ನೋಡಿ, ಇಲ್ಲಿ ಒಂದು ಹುಣಸೆ ಮರ ಇದೆ. ನೋಡಿ, ಮಕ್ಕಳೆಲ್ಲ ಜೋಕಾಲಿ ಆಡ್ತಾ ಇದ್ದಾರೆ. ಇವರು ಕೃತಿಕಾರರು, ಇವರು ನೋಡ್ತಾ ಇದ್ದಾರೆ. ನಾನು ದಾರಿಯಲ್ಲಿ ನಡೆದು ಹೋಗುತ್ತಿದ್ದೆ. ದಾರಿಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು. ನಾನು ನನ್ನ ಶೂಸು ನನ್ನ ಅಂದರೆ ನಡ್ಕೊಳ್ತಾ ಹೋಗ್ತಾ ಇದ್ದೆ, ಒಂದೇ ಸರಿ ನಾನು ನಿಂತ್ಕೊಂಡೆ. ಮೆಲ್ಲಗೆ ಕೆಳಗೆ ನೋಡಿದೆ. ಬಗ್ ಕೆಳಗೆ ನೋಡ್ತೀನಿ ನಾನು, ಆಹಾ, ಹುಂಚಿ ಹೂವು, ಹುಣಸೆಯ ಹೂವುಗಳು ಬಿದ್ದಿರ್ತವೆ. ನೆಲದ ತುಂಬ ಹಳದಿಯ ಹುಂಚಿ ಹೂಗಳ ರಾಶಿ. ಆ ಮರದಲ್ಲಿ ಹುಣಸೆ ಹೂಗಳು ಬಿಟ್ಟಿರ್ತವೆ ಮಕ್ಕಳೇ. ಅದು ಗಾಳಿಗೆ ಮ ಹೂಗಳೆಲ್ಲ ಕೆಳಗೆ ಬಿದ್ದುಬಿಟ್ಟಿದೆ, ಎಲ್ಲ ನೆಲದ ಮೇಲೆ ಬಿದ್ದುಬಿಟ್ಟಿದೆ. ಚಿಕ್ಕವನಿದ್ದಾಗ ನನಗೊಂದು ವಿಚಿತ್ರ ಹವ್ಯಾಸವಿತ್ತು. ನೋಡಿ, ಇವರು ಸಣ್ಣವರಿದ್ದಾಗ ಇವ್ರ ಹತ್ರ ಒಂದು ವಿಚಿತ್ರವಾದ ಹವ್ಯಾಸ ಇತ್ತಂತೆ. ಏನಂದರೆ ಹುಂಚಿ ಹೂವು ತಿನ್ನುವುದು. ಹುಳಿ ಹುಳಿಯಾಗಿರೋ ಹುಣಸೆ ಹಣ್ಣೆ ಹುಳಿ, ಇದ್ರ ಹೂವು ಹೇಗಿರುತ್ತೆ? ಇದು ಹುಳಿಯಾಗೇ ಇರುತ್ತೆ. ಇದನ್ನು ತಿನ್ನೋದು ಇವರಿಗೆ ರೂಢಿ ಇತ್ತಂತೆ. ಇದು ವಿಚಿತ್ರವಾದ ಅಭ್ಯಾಸ ಇತ್ತಂತೆ ಇವರು ಚಿಕ್ಕವರಿದ್ದಾಗ. ಎಳೆಯ ಹುಲ್ಲುಗಳಿಂದ ಹುಂಚಿ ಹೂವುಗಳನ್ನು ಬಕ ಬಕ ತಿನ್ನುವ ಬಕ ಪಕ್ಷಿ ನಾನಾಗಿದ್ದೆ. ಜುಮ್ಮೆಂದಾಗಲೇ ಹಲ್ಲು ಚಳಿತದ್ದು ಗೊತ್ತಾಗದ್ದು ಗೊತ್ತಾಗುತ್ತಿತ್ತು. ನೋಡಿ, ಆವಾಗ ಈ ಚಿಪ್ಸು ಕುರ್ಕುರೆ ಇದೆಲ್ಲ ಇರ್ತಿರ್ಲಿಲ್ಲ. ಈ ನ್ಯಾಚುರಲ್ ಪ್ರಕೃತಿಯಲ್ಲಿರುವ ಈ ಹುಣಸೆ ಹಣ್ಣು, ಆಮೇಲೆ ಸೀಬೆಕಾಯಿ, ಇವೆಲ್ಲ ಗಿಡಗಳು, ಇವೆಲ್ಲ ಮರಗಳು, ಇವೆಲ್ಲ ಬೆಳೀತಾಯಿದ್ರು. ಅಂದರೆ ಈಗಲೂ ಹಳ್ಳಿ ಪ್ರದೇಶಗಳಲ್ಲಿ ಹಾಗೇ ಇದೆ. ಕೆಲವರು ಇದನ್ನೆಲ್ಲ ಇದಕ್ಕೆಲ್ಲ ಹತ್ತಿರ ಆಗಿರ್ತಾರೆ. ಆದರೆ ಈಗ ಈಗಿನ ಮಕ್ಕಳಿಗೆ ಇದು ಬಹಳನೇ ದೂರದ ವಸ್ತುಗಳಾಗಿದೆ. ಸೊ ಇದೆಲ್ಲ ಕಡಿಮೆ ಆಗ್ತಾ ಇದೆ. ಆದರೆ ಅವರಿಗೆ ಇದು ಅವಾಗೆಲ್ಲ ಇದೆ ಹಣ್ಣು ಹೂವುಗಳನ್ನು ತಿಂತಾಯಿದ್ರು. ಇದು ಬಹಳ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಹಲ್ಲಿಗೆ ಜುಮ್ ಅಂತ ಇತ್ತು. ನನ್ನ ಬಾಯಲ್ಲಿ ನೀರೂರಿತು. ಆ ಮೊದಲೆಲ್ಲ ತಿಂತಿದ್ದ ಜೀವ ಅಲ್ವಾ, ಸೊ ನನಗೆ ಈ ನಾಯಿಗೆ ಇವರು ದೊಡ್ಡವರಾಗಿದ್ದಾರೆ, ಚಿಕ್ಕವರಿಲ್ಲ ಈಗ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ, ನಾನು ಇಷ್ಟು ದೊಡ್ಡವನಾದರೂ ನನ್ನ ಬಾಯಲ್ಲಿ ಹುಣಸೆ ಹೂವನ್ನ ನೋಡಿಬಿಟ್ಟು ಬಾಯಲ್ಲಿ ನೀರು ಬಂತು. ಈ ಹುಳಿ ಆದರೆ ಅಂದರೆ ಹಾಗೆ ಅಲ್ವಾ. ಮೆಲ್ಲನೆ ಬಗ್ಗಿ ಐದಾರು ಹುಂಚಿ ಹೂಗಳನ್ನು ಆರಿಸಿಕೊಂಡು ತಿನ್ನುವ ಆಸೆ ಮೂಡಿತು. ನಿಧಾನಕ್ಕೆ ಬಗ್ಬಿಟ್ಟು ತಿನ್ಬಿಡೋಣ ಅಂತ ಅನ್ನಿಸ್ತಂತೆ ಅವರಿಗೆ. ಆದರೆ ನಾನೀಗ ಪುಟ್ಟ ಹುಡುಗನಲ್ಲ, ದೊಡ್ಡವ. ಆದರೆ ನಾನು ಚಿಕ್ಕ ಹುಡುಗ ಅಲ್ಲ. ಚಿಕ್ಕ ಹುಡುಗ ಆದರೆ ಏನೂ ಅನ್ನಿಸ್ತಿರ್ಲಿಲ್ಲ, ಆದರೆ ಈಗ ನಾನು ದೊಡ್ಡವನಾಗಿದ್ದೀನಿ. ದೊಡ್ಡ ಪಗಾರದವ, ಪ್ಯಾಂಟು ಬೂಟು ಇಂಥ ಕಾಲದಲ್ಲಿ ಅದು ರಸ್ತೆಯಲ್ಲಿ ನಿಂತು ನಾನು ಹುಂಚಿ ಹೂವು ಆರಿಸಿದರೆ ಜನ ಏನೆಂದಾರು ಅದನ್ನು ಅಲ್ಲೇ ಬಿಟ್ಟೆ. ಈಗ ಇವರು ಚಿಕ್ಕವರಿಲ್ಲ, ಈಗ ದೊಡ್ಡವರಾಗ್ಬಿಟ್ಟಿದ್ದಾರೆ, ದೊಡ್ಡ ಸ್ಯಾಲ್ರಿ ಬರುತ್ತೆ, ಪ್ಯಾಂಟು ಬೂಟ್ ಹಾಕ್ಕೊಂಡಿದ್ದಾರೆ. ಈ ಥರ ಕಾಲದಲ್ಲಿ ನಾನು ರಸ್ತೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಹುಣಸೆ ಹೂವನ್ನು ತಿಂದರೆ ಏನು ಚೆಂದ ಅಂತ ಹೇಳಿಬಿಟ್ಟು ಅಲ್ಲೇ ಬಿಟ್ಟು ಮುಂದೆ ಬರ್ತಾರೆ. ಬೂಟು ಖಟ್ಕಟ್ಟೂರುತ್ತಾ ಮುಂದೆ ಸಾಗಿಬಿಟ್ಟೆ. ಈಗ ಶೂಸು ಪಟ ಪಟ ಸೌಂಡ್ ಮಾಡಿಕೊಂಡು ನಾನು ಮುಂದೆ ಹಾಕಿ ಹೋಗ್ಬಿಟ್ಟೆ. ಮುಂದೆ ಒಂದು ವಾರದ ಅನಂತರ ಅದೇ ಹುಣಸೆ ಮರದ ಕೆಳಗಿಂದ ಹೋಗುವಾಗ ಸ್ವಲ್ಪ ಬಲಿತ ಎಳನಾಗರ ಕಾಯಿಗಳು ಕಂಡವು. ಈಗ ಒಂದು ವಾರ ಆಗಿದೆ, ಹೂ ಬಿಟ್ಟಿತ್ತಲ್ವ, ಈಗ ಇನ್ನೊಂದು ವಾರಕ್ಕೆ ಏನಾಗಿದೆ, ಸ್ವಲ್ಪ ಬಲ್ತಿರೋಂಥ ಎಳೆನಾಗರ ಕಾಯಿಗಳು ಕಂಡವು. ಕೆಲವು ಹುಡುಗರು ಹುಂಚಿ ಮರಕ್ಕೆ ಕಲ್ಲು ಎಸೆದು ನಾಗರ ಕಾಯಿ ಬೀಳಿಸಿ ತಿನ್ನುತ್ತಿದ್ದರು. ನೋಡಿ, ಸ್ವಲ್ಪ ದೊಡ್ಡದಾಗಿರುವಂತಹ ಕಾಯಿಗಳಿರ್ತವೆ, ಅದಿನ್ನೂ ಬೀಜನೂ ಬಲ್ತಿರಲ್ಲ. ಇದನ್ನು ತಿನ್ನಲಿಕ್ಕೆ ಹುಡುಗರು ಏನು ಮಾಡ್ತಾರೆ, ಕಲ್ಲು ಹೊಡಿತಾ ಇರ್ತಾರೆ. ನನ್ನ ಬಾಯಲ್ಲಿ ಹು ಹಂಡೆ ನೀರು ಝಲ್ಲೆಂದು ಚಿಮ್ಮಿತು. ಈ ಹುಳಿ ನೋಡಿದ ತಕ್ಷಣ ಇವರ ಬಾಯಲ್ಲಿ ನೀರು ಚ ಚಿಮ್ಮತ್ತೆ. ಆ ಹುಡುಗರು ಆ ಹುಡುಗರಿಗೆ ಗದರಿಸುವ ನೆಪದಲ್ಲಿ ನಿಂತು ಅವರಿಂದ ಅವರಿಗೆಂದೆ, ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಬಡಿಬೇಕಂತ ಮಾಡಿದ್ದೀರಾ ಅಂತ ಇವರು ಕೂಗ್ಕೊಳ್ತಾರೆ. ನನ್ನ ಗದರಿಕೆಗೆ ಆ ಹುಡುಗರು ಅಂಜಿ ದಿಕ್ಕಾಪಾಲಾಗಿ ಓಡಿಬಿಟ್ರು. ಅಯ್ಯಯ್ಯೋ ಅಂದೆ, ಥಾ ಈ ಹುಡುಗರಿಗೆ ಏನೋ ಗದರಿಸಿದ್ರೆ ಓಡೇ ಹೋಗ್ಬಿಟ್ರಲ್ಲ ಅಂತ ಇವರಿಗೆ ಬೇಜಾರು ಅನಿಸುತ್ತೆ. ಅವರು ತೂರಿದ ಕಲ್ಲು ನೇ ನೇರವಾಗಿ ನನ್ನ ತಲೆಗೆ ಬಡಿದಿದ್ದರು ನಾನು ಬೇಡ ಅನ್ನುತ್ತಿರಲಿಲ್ಲ. ಅವರು ಹೊಡೆದಿರೋ ಕಲ್ಲು ನನ್ನ ತಲೆಗೆ ಬಿದ್ದಿದ್ರು ನಾನು ಬೇಡ ಅಂತಿರಲಿಲ್ಲ. ಅಷ್ಟು ಪ್ರೀತಿ ನನಗೆ ಹುಂಚಿಕಾಯಿ ಮೇಲೆ. ಈ ಹುಂಚಿಕಾಯಿ ಅಂದರೆ ಇವ್ರಿಗೆ ಭಾಳ ಇಷ್ಟ ಇರುತ್ತೆ. ಸೊ ಅವರೆಲ್ಲ ಕಲ್ಲು ಹೊಡಿತಿರ್ತಾರಲ್ವ, ಅವ್ರಿಗೇನೋ ಆಸೆ ಸಿಗ್ಬೋದೇನೋ, ಮಕ್ಕಳು ಕಲ್ಲು ಹೊಡಿತಾ ಇದ್ರು ನಾನೇ ಮಿಸ್ ಮಾಡ್ಕೊಂಡ್ಬಿಟ್ಟೆ ಆಪರ್ಚುನಿಟಿ ಅಂತ ಹೇಳಿಬಿಟ್ಟು ಅವರಿಗೆ ಬೇಜಾರು ಅನಿಸುತ್ತೆ.
ಆಮೇಲೆ ಇನ್ನೂ ಒಂದು ಸ್ವಲ್ಪ ದಿನ ಆದಮೇಲೆ ಅದೇ ಮರದ ದಾರಿಗೆ ಬಂದೆ. ಮತ್ತಲ್ಲಿಗೆ ಬರ್ತಾರೆ ಇವರು. ಆ ಹಳೆಯ ನೆನಪುಗಳು ಹೋಗೋದಿಲ್ಲ, ಖುಷಿ ಖುಷಿಯಾಗಿ ಆಡಿದ ನೆನಪುಗಳು ಇದೆಲ್ಲ ಹೋಗೋದಿಲ್ಲ. ಹಾಗಾಗಿ ಇವ್ರು ಏನು ಮಾಡ್ತಾರೆ, ಮತ್ತೆ ಕೆಲವು ದಿನ ಆದಮೇಲೆ ಬರ್ತಾರೆ. ಅಬ್ಬಬ್ಬಾ, ಇನ್ನೂ ಒಂದು ವಿಚಿತ್ರ ಕಂಡೆ, ಮತ್ತೊಂದು ವಿಚಿತ್ರ ನೋಡಿದೆ. ಹುಂಚಿ ಗಿಡದ ಇಳಿಬಿಟ್ಟ ಬಿದ್ದ ಉದ್ದ ಟೊಂಕೆಗಳನ್ನು ಹಿಡಿದು ಕೆಲವು ಹುಡುಗಿಯರು ಜೋಕಾಲಿ ಜೀಕುತ್ತಿದ್ದರು ನೋಡಿ. ಕಾಯಿ ತಿನ್ನಲಿಕ್ಕೆ ಹುಡುಗರು ಬಂದ್ಬಿಟ್ಟು ಏನು ಮಾಡ್ತಾರೆ, ಕಲ್ಲು ಹೊಡಿತಾರೆ. ಈಗ ಏನಾಗಿದೆ, ಹುಡುಗಿಯರು ಬಂದ್ಬಿಟ್ಟು ಜೋಕಾಲಿ ಆಡ್ತಾ ಇದ್ದಾರೆ. ಒಂದು ಕ್ಷಣ ನಿಂತೆ, ಹೌದು ನಾನು ಚಿಕ್ಕವನಿದ್ದಾಗ ಹೀಗೆಯೇ ಜೋಕಾಲಿ ಜಿಕ್ಕುತ್ತಿದ್ದೆ. ಈ ಮರ ನೋಡಿ ನೋಡ್ದಂಗೆ ಇವರ ಮನಸ್ಸಲ್ಲಿ ಇವ್ರು ಚಿಕ್ಕವರಿದ್ದಾಗ ಆಡಿದ ಆಟಗಳೆಲ್ಲ ನೆನಪಾಗ್ತಾ ಇದೆ. ಎರಡು ಮೂರು ವಾರ ದಾಟಿದವು, ಎರಡು ಮೂರು ವಾರ ದಾಟ್ತು. ಆ ಹುಂಚಿ ಮರದ ಬಳಿಗೆ ಬಂದಾಗ ಅಲ್ಲಿ ಹಬ್ಬದ ವಾತಾವರಣ, ಎಲ್ಲ ಹಬ್ಬದ ವಾತಾವರಣ ಇದೆಯಲ್ಲಪ್ಪ. ಎರಡು ಮೂರು ವಾರ ಬಿಟ್ಟು ಬಂದು ನೋಡ್ತಾರೆ, ಹಬ್ಬದ ವಾತಾವರಣ. ಇದಕ್ಕೆ ಕಾರಣ ಡೋರೆ ಹುಣಸೆ. ಡೋರೆ ಹುಣಸೆ ಅಂದರೆ ಏನಂದರೆ ಮಕ್ಕಳೇ, ಈ ಕಾಯಿ ಈ ಕಡೆ ಕಾಯು ಅಲ್ಲ, ಈ ಕಡೆ ಹಣ್ಣು ಅಲ್ಲ, ಭಾಳ ಟೇಸ್ಟಿಯಾಗಿರುತ್ತೆ ನೋಡಿ. ಇತ್ತ ಕಾಯಿ ಹುಣಸೆ ಅಲ್ಲ, ಅತ್ತ ಹಣ್ಣು ಹುಣಸೆ ಅಲ್ಲ, ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣ ಇರುತ್ತಿದು ಡೋರೆ ಹುಣಸೆ ಹಣ್ಣು. ಒಂದು ವಿಶಿಷ್ಟ ರುಚಿಯ ಹಣ್ಣು. ಈ ಕಡೆ ಸ್ವೀಟ್ ಸ್ವೀಟಾಗೂ ಇರುತ್ತೆ, ಹುಳಿ ಹುಳಿಯಾಗೂ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ ಈ ಹಣ್ಣು. ಹೇಗಿರುತ್ತೆ ಅಂದರೆ ಇದ್ರ ಟೇಸ್ಟು ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತಲೂ ಬಹಳ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ತಿಂದೇ ಇರೋರಿಗೆ ಗೊತ್ತು ಇದರ ರುಚಿ. ಸೊ ಎಲ್ಲರೂ ಸೇರ್ಕೊಂಡ್ಬಿಟ್ಟಿದ್ದಾರೆ ಈ ಡೋರೆ ಹುಣಸೆನ ತಿನ್ನಲಿಕ್ಕೆ. ಇನ್ನೂ ಒಂದು ವಾರ ಕಳೆದು ಬರ್ತಾರೆ. ಆ ಹುಣಸೆ ಮರದ ಹತ್ತಿರ ಒಂದು ದುಂಡಾದ ಬಂಡೆಕಲ್ಲು ಇತ್ತು. ಅದರ ಹತ್ರ ಒಂದು ದುಂಡಾಗಿರೋ ಬಂಡೆಕಲ್ಲು ಇರುತ್ತೆ. ನಾನು ಸಂಜೆ ಗಾಳಿ ಸೇವಿಸುವ ನೆಪ ಮಾಡಿಕೊಂಡು ಅಲ್ಲಿ ಹೋಗಿ ಕುಳಿತೆ. ಅವರು ಸಾಯಂಕಾಲ ಗಾಳಿ ಅಂದರೆ ಒಳ್ಳೆ ಗಾಳಿ ಇರುತ್ತಲ್ವ ಮರಗಳ ಕೆಳಗೆ, ಅದೇ ನೆಪ ಮಾಡಿಕೊಂಡು ಆ ಮರದ ಆ ಕಲ್ಲಿನ ಮೇಲೆ ಕೂತ್ಕೊಳ್ತಾರೆ. ಅಲ್ಲಿ ಮರುಕುಟ್ಟಿಗನ ಹಕ್ಕಿ, ಕಾಗೆ, ಗುಬ್ಬಿ, ಮೈನಾ, ಟಿಟ್ಟಿಬ ಮುಂತಾದ ಪಕ್ಷಿಗಳು ಕಾಣಿಸಿಕೊಂಡವು. ಇವರು ಅಲ್ಲಿ ಹೋಗಿ ಕೂತ್ಕೊಂಡಾಗ ನೋಡಿ, ಹಕ್ಕಿಗಳೆಲ್ಲ ಮರಗಳ ಮೇಲೆ ಮನೆ ಮಾಡ್ಕೊಂಡಿರುತ್ತವೆ. ಇದರ ವಾಸ ಮಾಡುವ ಜಾಗವಾಗಿರುತ್ತೆ ಇದು ಮರ. ಸೊ ಎಷ್ಟೊಂದು ರೀತಿಯ ಪಕ್ಷಿಗಳನ್ನು ಆ ಮರ ಇಟ್ ಮರದಲ್ಲಿದೆ ಅಂತ ಹೇಳಿದ್ರೆ ಕಾಗೆ, ಗುಬ್ಬಿ, ಮೈನಾ ಹಕ್ಕಿ, ಟಿಟ್ಟಿಬ ಮತ್ತು ಮರಕುಟ್ಕ ಎಲ್ಲ ಪಕ್ಷಿಗಳು ಕಾಣಿಸುತ್ತೆ. ಆ ಹಕ್ಕಿ ಮಿತ್ರರೊಂದಿಗೆ ಮಾತಾಡಿದೆ. ಅವ ಅವೆಲ್ಲವೂ ಆ ಹುಣಸೆ ಮರದಲ್ಲಿ ಹಾಡಿ ನಲಿಯುತ್ತಿದ್ದವು. ನೋಡಿ, ಈ ಹುಣಸೆ ಮರ ಮಕ್ಕಳಿಗೆ ಸಂತೋಷವನ್ನು ಕೊಡುತ್ತೆ, ಪಕ್ಷಿಗಳಿಗೂ ಕೂಡ ಇದು ಆಶ್ರಯ ತಾಣವಾಗಿದೆ. ಕತ್ತಲೆ ಆಗುತ್ತಾ ಬಂತು. ಸಾಯಂಕಾಲ ಬಂದಿದ್ರ ಇವರು, ಕತ್ತಲೆ ಆಗ್ತಾ ಬಂತು. ತಂಗಾಳಿ ಬೀಸಿತು, ಬಿಸಿಲೆಲ್ಲ ಹೋಯ್ತಲ್ವಾ, ತಣ್ಣನೆ ಗಾಳಿ ಬೀಸ್ತು. ಅಲ್ಲಿಂದ ಎದ್ದೆ. ಹುರಿದ ಹುಂಚಿ ಕಪ್ಪ ಕುಟು ಕುಟು ಕುಟುಂ ಕುಟುಂ ಎಂದು ತಿಂದದ್ದು ನೆನಪಾಯಿತು. ನೋಡಿ, ಹುಣಸೆ ಬೀಜನ ಹುರಿದ್ಬಿಟ್ಟು ಅದನ್ನು ತಿಂದಿದ್ದ ನೆನಪಾಯ್ತಂತೆ ಅವರಿಗೆ. ಹುಂಚಿ ಹಣ್ಣಿನ ಜೊತೆ ಉಪ್ಪು, ಜೀರಿಗೆ, ಬೆಲ್ಲ ಬೆರೆಸಿ ಕುಟ್ಟಿ ಉಂಡೆ ಮಾಡಿ ಕಡ್ಡಿಗೆ ಸಿಕ್ಕಿಸಿ ಜುರುಜುರು ಚೀಪಿದ ನೆನಪು ಮರುಕಳಿಸಿತು. ಹೀಗೆ ಹುಂಚಿ ಮರದೊಂದಿಗಿನ ನನ್ನ ಸಂಬಂಧ ಎಂದೆಂದಿಗೂ ಮರೆಯಲಾಗದು. ಇದೆಲ್ಲ ಈಗಿನ ಕಾಲದ ಹಳ್ಳಿ ಮಕ್ಕಳಿಗೆ ಗೊತ್ತಿದೆ ಮಕ್ಕಳೇ. ಸೊ ಹುಣಸೆ ಮರದ ಅವಿನಾಭಾವ ಸಂಬಂಧವನ್ನು ಇವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಈ ಬೀಜವನ್ನು ಏನು ಮಾಡ್ತಿದ್ರು, ಹುರಿದ್ಬಿಟ್ಟು ತಿನ್ನಲಿಕ್ಕೆ ಭಾಳ ಚೆನ್ನಾಗಿರ್ತಿತ್ತು. ಈಗಲೂ ಚೆನ್ನಾಗಿ ಚೆನ್ನಾಗಿರುತ್ತೆ. ಮತ್ತು ಹುಣಸೆ ಹೊಸದಾಗಿ ಬಂದಿರೋ ಹುಣಸೆ ಹಣ್ಣಲ್ಲಿ ಉಪ್ಪು, ಜೀರಿಗೆ, ಬೆಲ್ಲ ಹಾಕಿ ಕುಟ್ಟಿ ಅದನ್ನು ರೌಂಡ್ ಮಾಡಿಬಿಟ್ಟು ಕಡ್ಡಿಗೆ ಸಿಕ್ಕಿಸ್ಬಿಟ್ಟು ಚೀಪಿದ ನೆನಪು ಕೂಡ ಇವರಿಗೆ ಆಯಿತು. ಇದನ್ನೆಲ್ಲ ಇವರು ಇವರೆಲ್ಲ ಯಾವ ಮಕ್ಕಳು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಹುಣಸೆ ಮರದ ಜೊತೆಗಿನ ಅನಿ ಅವಿನಾಭಾವ ಸಂಬಂಧವನ್ನು ಹೊಂದಿದ ಎಲ್ಲರಿಗೂ ಈ ನೆನಪು ಕಾಡ್ತಾನೆ ಇರುತ್ತೆ. ಮತ್ತೆ ಹಲವಾರು ವಾರಗಳು, ಒಂದಷ್ಟು ವಾರ ಮತ್ತೆ ಕಳೆಯುತ್ತೆ. ನಾನು ಅದೇ ದಾರಿಯಲ್ಲಿ ಹೊರಟಿದ್ದೆ, ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೆ. ಆ ದೊಡ್ಡ ಹುಣಸೆ ಮರವಿದ್ದ ಸ್ಥಳದಲ್ಲಿ ನಾನು ಬಂದಾಗ ಸುತ್ತಲೂ ನೋಡಿದೆ, ಆ ಮರವೇ ಕಾಣೆಯಾಗಿತ್ತು. ಇನ್ನೂ ಒಂದು ಸ್ವಲ್ಪ ವಾರ ಬಿಟ್ಟು ಇವ್ರು ಬರ್ತಾರೆ, ಎಲ್ಲ ಕಡೆ ನೋಡ್ತಾರೆ, ಆ ಮರನೇ ಇಲ್ಲ. ಆ ಮರದ ಸಾವಿರಾರು ಟೊಂಗೆಗಳ ಜಾಗದಲ್ಲಿ ಬರಿಯ ಬೋಳು ಮುಗಿಲು ಮಾತ್ರ ಕಾಣಿಸುತ್ತಿತ್ತು. ನೋಡಿ, ಯಾರೋ ಆ ಮರನ ಕಡ್ದು ಹಾಕ್ಬಿಟ್ಟಿದ್ದಾರೆ. ಎದೆ ಜೋರಾಗಿ ಬಡಿದುಕೊಂಡಿತ್ತು ಅವರಿಗೆ. ಒಂದೇ ಸರಿ ಎದೆ ಜೋರಾಗಿ ಬಡ್ಕೊಳುತ್ತೆ. ಎಷ್ಟು ಚೆನ್ನಾಗಿತ್ತು ಮರ, ಮಕ್ಕಳೆಲ್ಲ ಬಂದು ಆಟ ಆಡ್ತಿದ್ರು, ಪಕ್ಷಿಗಳು ಓಡಾಡ್ತಿದ್ರು, ಎಷ್ಟು ಸಂತೋಷದ ವಾತಾವರಣ ಇತ್ತು. ಪೂರ ಬೋಳಾಗ್ಬಿಟ್ಟು ಆಕಾಶ ಮಾತ್ರ ಕಾಣಿಸ್ತಾ ಇದೆ ಮೇಲೆ, ಸುತ್ತ ಏನೇನೂ ಇಲ್ಲ ಇವರಿಗೆ. ಒಂದೇ ಸರಿ ಎದೆ ಜಲ್ಲನ್ನತ್ತೆ, ಬಡ್ಕೊಳ್ಳೋಕೆ ಶುರುವಾಗುತ್ತೆ. ಅಲ್ಲಿ ಆಟ ಆಡುತ್ತಿದ್ದ ಒಬ್ಬ ಹುಡುಗನನ್ನು ಕರೆದು ಕೇಳಿದೆ, ಏ ತಮ್ಮ, ಇಲ್ಲಿ ಹುಂಚಿ ಮರ ಇತ್ತಲ್ಲ, ಏನಾಯಿತು? ಇಲ್ಲೊಂದು ಹುಣಸೆ ಮರ ಇತ್ತಲ್ಲೋ, ಏನಾಯ್ತೋ ತಮ್ಮ ಅಂತ ಕೇಳ್ತಾರೆ. ಆತ ಸಪ್ಪೆ ಮುಖ ಮಾಡಿಕೊಂಡು, ಆ ಹುಡುಗಂಗೂ ಬೇಜಾರು, ಹೇಳ್ದ, ಕಡಿದ್ರು ಕಡಿದು ಬಿಟ್ರು ಅಂತ ಬೇಜಾರು ಮಾಡ್ಕೊಂಡು ಆ ಹುಡುಗ ಹೇಳ್ತಾನೆ. ಹಾಂ ಆ ಕಡಿದ್ರೆ ಯಾಕೆ ಯಾಕೆ ಒಂದೇ ಉಸಿರಿನಲ್ಲಿ ಕೇಳಿದೆ. ಇವರಿಗೂ ಶಾಕ್, ಯಾಕೆ ಕಡಿದ್ರು ಅಂತ ಕೇಳ್ತಾರೆ. ಹುಂಚಿ ಮರದಲ್ಲಿ ದೆವ್ವಗಳು ಇರ್ತಾವಂತೆ, ಇದರಲ್ಲಿ ದೆವ್ವ ವಾಸ ಮಾಡ್ತಿತ್ತಂತೆ, ಅದಕ್ಕೆ ಕಡಿದ್ಬಿಟ್ರು ಸಾವುಕಾರರು.
ನೋಡಿ, ಹುಂಚಿ ಮರದಲ್ಲಿ ದೆವ್ವ ಇರುತ್ತಂತೆ, ಅದಕ್ಕೆ ಈ ಮರದಲ್ಲೂ ದೆವ್ವ ಇತ್ತಂತೆ, ಅದಕ್ಕೆ ಕಡಿದ್ರು. ಇದು ಮೂಢನಂಬಿಕೆ ತಾನೇ. ಮರದಲ್ಲಿ ದೆವ್ವ ಇರುತ್ತಾ? ಹಾಂ, ಅದನ್ನು ಕಡಿಯೋದು ಯಾವ ನ್ಯಾಯ? ನೋಡಿ, ಇದು ಮೂಢನಂಬಿಕೆ ತಾನೇ. ಈ ಮೂಢನಂಬಿಕೆಗೆ ಒಂದು ಮರ ಬಲಿಯಾಯಿತು. ಅದರ ಸುತ್ತ ಹೆಣೆದುಕೊಂಡಿದ್ದ ಖುಷಿ, ಸಂತೋಷ ಮತ್ತು ಎಲ್ಲವೂ ಮಾಯವಾಯಿತು. ಪಾಪ ಅದಕ್ಕೆ ಆಶ್ರಯವಾಗಿ ಇದ್ದಿದ್ದ ಪಕ್ಷಿಗಳು ಪಾಪ ಎಲ್ಲ ಮನೆಯನ್ನು ಕಳೆದುಕೊಂಡ್ಬಿಟ್ವು, ಕಳ್ಕೊಂಡ್ವು. ಆ ಹುಡುಗ ಆಕಾಶವನ್ನು ನೋಡುತ್ತಾ ಕಂಗಾಲಾಗಿ ನಿಂತು ಬಿಟ್ಟಿದ್ದ. ಅವನು ಅಷ್ಟೇ ಆಕಾಶ ನೋಡಿಕೊಂಡು ಕಂಗಾಲಾಗಿ ನಿಂತಿದ್ದ. ಮೇಲೆ ಬಿಸಿಲು, ಕೆಳಗೆ ಬೋಳು ನೆಲ. ನೋಡಿ, ಆ ಹುಂಚಿ ಮರ ಇದ್ದಿದ್ರೆ ಎಷ್ಟು ನೆರಳಿರ್ತಿತ್ತು. ಈಗ ನೋಡಿ, ನೆಲ ಎಲ್ಲ ಬೋಳು ಬೋಳಾಗಿದೆ. ಅಷ್ಟು ಕಾಲ ನಾನು ಪ್ರೀತಿಸುತ್ತಿದ್ದ ಹುಣಸೆ ಮರ ಅಂದು ಕಾಣದಾಗಿತ್ತು. ನೋಡಿ, ನಮ್ಮ ಪ್ರಕೃತಿ ನಮ್ಮ ಒಡನೆ ಎಷ್ಟು ನಾವು ಪ್ರಕೃತಿ ಪ್ರಕೃತಿಯೊಡನೆ ಹೊಂದಿಕೊಂಡಿರ್ತೀವಿ. ಈ ರೀತಿ ಎಲ್ಲ ಘಟನೆಗಳು ನಡೆದಾಗ ಎಷ್ಟು ಬೇಜಾರಾಗುತ್ತೆ. ಮೂಢನಂಬಿಕೆಗೆ ಬಲಿಯಾಗಿತ್ತು. ಎಲ್ಲೋ ದೂರದಿಂದ ಅದೇ ಹುಣಸೆ ಮರ ಈ ಕೂಗಿಕೊಂಡಂತೆ ಭಾಸವಾಯಿತು. ಎಲ್ಲೋ ದೂರ ಹುಣಸೆ ಮರ ಕೂಗ್ಕೊಂಡ ಹಾಗೆ ಅನ್ನಿಸ್ತು. ಮನುಷ್ಯರೇ ಯಾಕೆ ಹೀಗೆ ಮಾಡುತ್ತಾರೆ? ಈ ಮನುಷ್ಯ ಇಷ್ಟೊಂದು ಪ್ರಕೃತಿಯಿಂದ ಸಹಾಯವನ್ನು ಎಲ್ಲ ಪಡ್ಕೊಂಡ್ಬಿಟ್ಟು ಇದೇ ಪ್ರಕೃತಿಗೆ ಯಾಕೆ ದ್ರೋಹ ಬಗಿತಾನೆ ಅನ್ನುವ ಪ್ರಶ್ನೆಯನ್ನು ಇವರು ನಮಗೆಲ್ಲ ಕೇಳ್ತಾ ಇದ್ದಾರೆ. ಮಕ್ಕಳೇ, ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.